ಇಪ್ಪತ್ತೈದನೇ ಕರ್ನಾಟಕ ರಾಜ್ಯ ಸಮ್ಮೇಳನ ಬರುವ ಆಗಸ್ಟ್ ಮೂವತ್ತು, ಮೂವತ್ತೊಂದು, ಸೆಪ್ಟೆಂಬರ್ ಒಂದು ಈ ಮೂರು ದಿನಗಳ ಕಾಲ ಕಲಬುರಗಿ ನಗರದಲ್ಲಿ ಇವತ್ತು ನಡೀತಾ ಇದೆ. ಆ ಒಂದು ಸಮ್ಮೇಳನದ ಭಾಗವಾಗಿ ಇವತ್ತು ಅಧಿಕೃತವಾಗಿ ಆ ಸಮ್ಮೇಳನದ ಲಾಂಛನವನ್ನು ನಾವಿವತ್ತು ಬಿಡುಗಡೆ ಮಾಡ್ತಾ ಇದ್ದೀವಿ. ವಿಶೇಷವಾಗಿ ಭಾರತ ಕಮ್ಯುನಿಸ್ಟ್ ಪಕ್ಷ ಪ್ರತಿ ಮೂರು ವರ್ಷಕ್ಕೊಮ್ಮೆ ರಾಷ್ಟ್ರೀಯ ಪಕ್ಷದ ಮಹಾಧಿವೇಶನವನ್ನು ನಡೆಯುತ್ತೆ. ಆ ಮಹಾಧಿವೇಶನಕ್ಕೆ ಮುನ್ನ ಎಲ್ಲ ರಾಜ್ಯಗಳಲ್ಲೂ ಕೂಡ ರಾಜ್ಯ ಮಟ್ಟದ ಸಮ್ಮೇಳನಗಳು ನಡೀತಕ್ಕಂಥದ್ದು ನಮ್ಮ ಸಂಘ. ರಾಷ್ಟ್ರೀಯ ಮಹಾಧಿವೇಶನ ಮತ್ತು ರಾಜ್ಯ ಸಮ್ಮೇಳನದಲ್ಲಿ ದೇಶದ, ರಾಜ್ಯದ, ಜಿಲ್ಲೆಯ, ಗ್ರಾಮಾಂತರ ಪ್ರದೇಶದ ಎಲ್ಲ ಜನವಿಭಾಗಗಳ ಜನಸಮುದಾಯದ ಸಮಸ್ಯೆಗಳನ್ನು ಚರ್ಚೆ ಮಾಡಿ ಈ ಸಮಾಜಕ್ಕೆ ಬೇಕಾಗಿರ್ತಕ್ಕಂಥ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ, ಸಾಂಸ್ಕೃತಿಕವಾಗಿರ್ತಕ್ಕಂಥ ನೀತಿಗಳನ್ನು ರೂಪಿಸಲಿಕ್ಕೆ ಪೂರಕವಾಗಿ ಈ ಸಮ್ಮೇಳನದಲ್ಲಿ ಇವತ್ತು ಚರ್ಚೆ ಆಗ್ತದೆ. ಜೊತೆಯಲ್ಲಿ ರಾಜಕೀಯ ಪಕ್ಷವಾಗಿಯೂ ಸಂಘಟನಾತ್ಮಕ ಭಾಗವಾಗಿಯೂ ಕೂಡ ಆ ಸಮ್ಮೇಳನದಲ್ಲಿ ಹಲವಾರು ನಿರ್ಣಯಗಳನ್ನು ತೆಗೆದುಕೊಳ್ತಾ ಇದ್ದಾರೆ. ಸೊ ಇಂಥ ಸಮ್ಮೇಳನ ಮೂರು ದಿನಗಳ ಕಾಲ ಈ ಜಿಲ್ಲೆಯಲ್ಲಿ ಇವತ್ತು ನಡೀತಾ ಇದೆ. ವಿಶೇಷವಾಗಿ ಇವತ್ತು ದೇಶದಲ್ಲಿ ಬಡತನ ಹೆಚ್ಚಾಗ್ತಾ ಇದೆ, ನಿರುದ್ಯೋಗ ತಾಂಡವಾಡ್ತಾ ಇದೆ, ಕೋಮು ಸಾಮರಸ್ಯ ಸಾಮರಸ್ಯ ಕದಡ್ತಾ ಇದೆ. ಇವತ್ತು ಬಂಡವಾಳಶಾಹಿ ರಾಜಕೀಯ ವ್ಯವಸ್ಥೆಗೆ ಪೂರಕವಾಗಿರ್ತಕ್ಕಂಥ ನಮ್ಮ ಆಡಳಿತ ರೈತ ಕಾರ್ಮಿಕರ ಹಿತವನ್ನು ಕಾಯೋದ್ರಲ್ಲಿ ಸಂಪೂರ್ಣವಾಗಿ ವಿಫಲವಾಗಿದ್ದಾವೆ. ಆ ಹಿನ್ನೆಲೆಯಲ್ಲಿ ಇವತ್ತು ಈ ಗುಲ್ಬರ್ಗ ನಗರದಿಂದ, ಕಲಬುರಗಿ ನಗರದಿಂದ ರಾಜ್ಯಕ್ಕೆ ಒಂದು ಉತ್ತಮವಾಗಿರ್ತಕ್ಕಂಥ ಸಂದೇಶ ಕೊಡಬೇಕು ಅನ್ನೋ ನೆಲೆಯಲ್ಲಿ ನಾವಿವತ್ತು ಈ ಕಮ್ಯುನಿಸ್ಟ್ ಪಕ್ಷದ ಇಪ್ಪತ್ತೈದನೇ ರಾಜ್ಯ ಸಮ್ಮೇಳನದ ಲಾಂಛನವನ್ನು ಇವತ್ತು ಬಿಡುಗಡೆ ಮಾಡ್ತಾ ಇದ್ದೀವಿ. ಈ ಲಾಂಛನದಲ್ಲಿ ಬಹಳ ಮುಖ್ಯವಾಗಿ ಈ ಭಾಗದಲ್ಲಿ ಆರ್ಥಿಕ ಒಂದು ಶಕ್ತಿ ಕೇಂದ್ರವಾಗಿರ್ತಕ್ಕಂಥ ತೊಗರಿ ಬೆಳೆ, ಜೋಳ ಅದನ್ನು ಪ್ರತಿಬಿಂಬಿಸಿ ಈ ಒಂದು ಆರ್ಥಿಕ ಸದೃಢತೆಗೆ ಪೂರಕವಾಗಿರ್ತಕ್ಕಂಥ ಒಂದು ಸಂಕೇತವನ್ನು ಈ ಸ ಲಾಂಛನದಲ್ಲಿ ನಾವು ಅಳವಡಿಸಿದ್ದೀವಿ. ಹಾಗೆ ಈ ಒಂದು ಕಲಬುರಗಿ ಸೌಹಾರ್ದತೆ, ಶಾಂತಿ, ಸದ್ಭಾವನೆಯ ಒಂದು ಸಂಕೇತವಾಗಿರ್ತಕ್ಕಂಥ ನೆಲ ಇದು. ಈ ನೆಲ- ನೆಲದಲ್ಲಿ ಸೂಫಿ ಸಂತರು, ಶರಣರು ಕಾಯಕಕ್ಕೆ ಮಹತ್ವ ಕೊಟ್ಟು ದಾಸೋಹದ ಪರಿಕಲ್ಪನೆಯಲ್ಲಿ ಮಾನವೀಯತೆಯನ್ನು ಮೆರೆದಂತಹ ನಾಡು ಈ ಕಲಬುರಗಿ ನಗರ. ಅಂತ ಕಲಬುರಗಿ ನಗರದಲ್ಲಿ ಈ ಒಂದು ಶಾಂತಿ, ಸೌಹಾರ್ದತೆ, ಸದ್ಭಾವನೆ, ಸ್ವಾವಲಂಬನೆಯ ಸಂದೇಶವನ್ನು ಸಾರ್ತಕ್ಕಂಥ ನೆಲೆಯಲ್ಲಿ ರಾಜ್ಯ ಸಮ್ಮೇಳನ ನಡೀತಾ ಇದೆ. ಈ ದೇಶದಲ್ಲಿ ಆಗ್ತಾ ಇರ್ತಕ್ಕಂಥ ಅಸಹಿಷ್ಣುತೆ, ಕೋಮುವಾದ, ಜಾತೀಯತೆ ಇದಕ್ಕೆ ಅಂತ್ಯ ಹಾಡಬೇಕು. ಆ ಮುಖಾಂತರ ಶಾಂತಿ, ಸೌಹಾರ್ದತೆ ಈ ಸಮಾಜದಲ್ಲಿ ನೆಲೆಗೊಳಿಸಲಿಕ್ಕೆ ಪೂರಕವಾಗಿ ಒಂದು ವೈಚಾರಿಕವಾಗಿರ್ತಕ್ಕಂಥ ನೆಲೆಗಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಸಮ್ಮೇಳನ ನಡೀತಾ ಇದೆ.
ಸರ್, ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಬಿ ಅಮ್ಜದ್, ಸಿ ಪಿ I ರಾಜ್ಯ ಸಹ ಕಾರ್ಯದರ್ಶಿ.